ಪ್ರತಾಪ್, ಇಂದು ರಾತ್ರಿ ನೀನು ಕಳ್ಳತನ ಮಾಡಿ ಕಳಿಸುತ್ತಿರುವ ಸ್ಮಗ್ಲಿಂಗ್ ಲಾರಿಗಳನ್ನು ಹಿಡಿದು ಅದರಲ್ಲಿರುವ ದವಸ ಧಾನ್ಯಗಳನ್ನು ಬಡ ಮಕ್ಕಳಿಗೆ ಹಂಚಿ ಆರ್ಭಟದ ಹುಲಿಯಂತೆ ಮುಂದೆ ಸಾಗುತ್ತಿರುವ ನಿನ್ನ ಪಾಲಿಗೆ ಈ ಕಣ್ಣ ಸೇಡಿಟ್ಟ ಸಿಂಹವಾಗಿ ಬಂದು ನಿನ್ನ ಸೊಕ್ಕನ್ನಡಗಿಸಿ ಬಡವರ ರಕ್ತ ಕುಡಿದು ಕೊಪ್ಪಿನಂತಿರುವ ನಿನ್ನ ದೇಹವನ್ನು ಕೊಚ್ಚಿ ಹಾಕಿ ನನ್ನ ತಂದೆ ತಾಯಿ ತಮ್ಮಂದಿರ ಕೊಲೆ ಮಾಡಿದ ವ್ಯಕ್ತಿಯಾರನ್ನು ಪತ್ತೆ ಹಚ್ಚಿ ಹುಚ್ಚು ನಾಯಿ ಆದುಕೊಂಡು ಬಂದು ಅವರ ರುಂಡ ಕತ್ತರಿಸದಿದ್ದರೆ ಮೇರಾ ನಾಮ್ ಟೈಗರ್ ಕರ್ಣನೇ ನಹಿ. ಹುಟ್ಟಿದವಳ ಸಾಯಲೇಬೇಕು, ಕಟ್ಟಿದ ಮನೆ ಬೀಳಲೇಬೇಕು. ಬಿಟ್ಟೋದಳು ಒಂದಲ್ಲ ಒಂದು ದಿನ ನನ್ನ ಹತ್ರ ಬರಲೇಬೇಕ.
ಏ ಮಿಸ್ಟರ್, ಎದುರಿಗೆ ಶ್ರೀಮಂತ ಕುಮಾರಿ ಬರುವುದು ಕಣ್ಕಾಣಿಸುವುದಿಲ್ಲ. ಒಂದ್ ಸ್ವಲ್ಪ ದಾರಿ ಬಿಟ್ಟು ನಿಲ್ಲೋ ರಾಸ್ಕಲ್.
ಏಯ್, ನೀನು ಶ್ರೀಮಂತ ಕುಮಾರಿ ಆದರೇನು, ಲಂಡನ್ ರಾಣಿ ಆದರೇನು, ಈ ಟೈಗರ್ ಕರ್ಣನಿಗೆ ದಾರಿ ಬೆನ್ನಿಂದ ನೀನ್ಯಾರು?
ನಾನ್ಯಾರು ಗೊತ್ತಾ? ಈ ದಿಲ್ಲಿ ಅಂಡರ್ವರ್ಲ್ಡ್ ಬೆರಳಲ್ಲಿ ಆಟ ಆಡಿಸುತ್ತಿರುವ ಈ ಊರಿನ ಹುಲಿ ಶ್ರೀಮಂತರ ತಂಗಿ ನಾನು.
ಈ ಊರ ಹುಲಿ ಶ್ರೀಮಂತನ ತಂಗಿಯಾದರೇನು, ಹೋಮ್ ಮಿನಿಸ್ಟರ್ ತಂಗಿಯಾದರೇನು? ತುಮಾರ್ ನಾಮ್ ಕ್ಯಾ ಬೋಲೋ?
ಆಹಾ, ಮೇರಾ ನಾಮ್ ಕವಿತಾ.
What a beautiful sweet name. तू नहीं जानती मेरा नाम the Andaman Nicobar out of country rowdyism tiger ಕರ್ಣನೇ नहीं है.
ಏಯ್, ನೀನು ಕರ್ಣನಾದರೇನು, ಕರ್ಣಪತಿಯಾದರೇನು, ಅದರಿಂದ ನನಗೇನಾಗಬೇಕಾಗಿದೆ? ನೋಡು, ಈ ಕವಿತಾಳನ್ನ ಕೆಣಕಬೇಡ, ದಾರಿ ಬಿಡು.
ಏ ಎಣ್ಣೆ, ನಿಲ್ಲು. ಇಡೀ ದಿಲ್ಲಿಗೆ ಡಾನ್ ಎನಿಸಿಕೊಂಡಿರುವ ಈ ಟೈಗರ್ ಕರ್ಣನಿಗೆ ದಿಟ್ಟವಾಗಿ ಮಾತನಾಡುವೆಯಾ? ಬಂಡ ಎಣ್ಣೆ.
ಏ ಕರ್ಣ, ಹೀಗೆ ನನ್ನನ್ನು ಚುಡಾಯಿಸಿದರೆ ನಮ್ಮ ಅಣ್ಣನಿಗೆ ಹೇಳಿ ನಿನಗೆ ಸರಿಯಾಗಿ ಶಿಕ್ಷೆ ಕೊಡಿಸಬೇಕಾಗುತ್ತದೆ. ಬಲ ಹುಷಾರಿಂದ ಮಾತನಾಡು.
ಎಚ್ಚರ! ಇಂಥ ದಟ್ಟವಾದ ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕು ಬಾಯಿಗೆ ಬಂದಂತೆ ಸೊಕ್ಕಿನಿಂದ ಮಾತನಾಡಿದ ನಿನ್ನಂತ ಜಂಬದ ಹೆಣ್ಣಿಗೆ ಬುದ್ಧಿ ಕಲಿಸದೆ ಬಿಟ್ಟರೆ ಈ ಕರ್ಣನಿಗೆ ಏರಿ ಅನ್ನುತ್ತಾರೆ ಈ ಸಮಾಜದ ಜನ.
ಏ ರಾಕ್ಷಸ, ಒಳ್ಳೆ ಮಾತಿನಿಂದ ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ಇದೇ ಪಿಸ್ತೂಲಿಂದ ಮಾತನಾಡಿಸಬೇಕಾಗುತ್ತದೆ. ಹುಷಾರಿಂದ ಮಾತನಾಡು.
ಏ ಎಣ್ಣೆ, ಸತ್ತವರು ಮೀಸ ಬರದಿರುವ ನಿನಗೆ ಇಷ್ಟು ಕೊಬ್ಬಿರಬೇಕಾದರೆ ಬೇಡ ಬೇಡವೆಂದರು ಮತ್ತೆ ಮತ್ತೆ ಬರುತ್ತಿರುವ ಈ ಪುರುಷನಿಗೆ ಎಷ್ಟು ಸೊಕ್ಕಿರಬೇಕ? ಅದೇ ತರ ಬಂದು ನೀನು ನನ್ನ ಗಲ್ಲಕ್ಕೆ ಮುತ್ತಿಟ್ಟರೆ ಸರಿ, ಇರದಿದ್ದರೆ
ನೋಡು, ಕಂಡ ಕಂಡವರಿಗೆ ಮುದ್ದು ಕೊಡಲು ನಾನೇನು ದಾರಿಯಲ್ಲಿ ಬಿದ್ದ ದರಿದ್ರ ಹೆಣ್ಣಲ್ಲ. ನಾನು ಮಾನವಂತರ ಮನೆತನದ ಹುಡುಗಿ, ಮರ್ಯಾದಸ್ತರ ತಂಗಿ, ಮೇಲಾಗಿ ಕಾಲೇಜ್ ಸ್ಟೂಡೆಂಟ್ ಕಣೋ ನಾನು.
ಕಾಲೇಜ್ ಸ್ಟೂಡೆಂಟ್ ಕವಿತಾ, ಕೇಳು ನಿನ್ನಂತ ಕಾಲೇಜ್ ಹುಡುಗಿಯರ ಸೋಗನ್ನು. ಕಾಲೇಜ್ಗೆ ಹೋಗುತ್ತೇನೆಂದು ಹೇಳಿ ಫೀಲ್ಡ್ಗೆ ಚಕ್ಕರ್ ಹೊಡೆದು ಮಿಂಡನೊಂದಿಗೆ ಮ್ಯಾಟಿನ್ ಸಿನಿಮಾ ನೋಡಿ ಬರುವ ಮಂಗ ಹಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪಿಕ್ನಿಕ್ಕಿಗೆ ಹೋಗುತ್ತೇನೆಂದು ಹೇಳಿ ತನ್ನ ಪ್ರೇಮಿಯೊಂದಿಗೆ ಪಾರ್ಕಿನಲ್ಲಿ ಬಿದ್ದು ಉರುಳಾಡಿ ಬರುವ ಸುಪಾರ್ತದ ಹೆಣ್ಣುಗಳಷ್ಟಿಲ್ಲ ಈ ಕಲಿಯುಗದಲ್ಲಿ. ಬಸ್ಸಿನಲ್ಲಿ ಹೋಗುವಾಗ ನಿರ್ವಾಹಕಿಗೆ ಲೈನ್ ಹೊಡೆದು ಪೋಸು ಕೊಟ್ಟು ನಿರ್ವಾಹಕನ ಕ್ಯಾಸ್ ಮಾಡಿ ಪಲಾರಿಯಾದ ಪ್ಯಾಷನ್ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಈ ದೂರಿನಲ್ಲಿ ಕಲಿಯಲಿದ್ದರೆ ತನ್ನ ಪ್ರೇಮದೊಂದಿಗೆ ತಿರುಗಲು ತೊಂದರೆಯಾಗುತ್ತದೆ ಎಂದು ಸಿಟಿಯಲ್ಲಿ ಕಲಿಯಲು ಇದ್ದು ಹೊಟ್ಟೆ ಉಬ್ಬಿಸಿಕೊಂಡು ಬರುವ ಪೆದ್ದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಜಗದಲ್ಲಿ. ತಾಳಿ ಇಲ್ಲದೆ ಹೊಲಸು ಹೊತ್ತಲು ಸಿದ್ಧರಾದ ಹೊಲಸು ಹೆಣ್ಣುಗಳಷ್ಟಿಲ್ಲ ಈ ನಿನ್ನ 21ನೇ ಶತಮಾನದಲ್ಲಿ. ಚೇನು ಹೇಳಲಿ ಕವಿತಾ, ಫಸ್ಟ್ ಫಸ್ಟ್ ಅರ್ಧಮರ್ಧ ಬಟ್ಟೆ ಹಾಕಿಕೊಂಡು ತಿರುಗಾಡುತ್ತಿರುವ ನಿಮ್ಮಂತ ಸ್ಟೂಡೆಂಟ್ಗಳ ಚಾರ್ಜ್ ನಮ್ಮಂತ ಹುಡುಗರ ಹಾಳಾಗುತ್ತಿರುವುದು. ಹೋಗಲೇ ಹೋಗು, ನೀನ್ಯಾವ ಕಾಲೇಜ್ ಸ್ಟೂಡೆಂಟ್, ನೀನ್ಯಾವ ಗರಿತಿ.
ಕರ್ಣ, ಶ್ರೀಮಂತಿಕೆ ಅಹಂಕಾರದಿಂದ ನಾನು ನಿಮಗೆ ಸಿಕ್ಕಂತೆ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ, ಪ್ಲೀಸ್ ಬಿಟ್ಟು ಬಿಡಿ ನನ್ನನ್ನು.
ಬಿಟ್ಟು ಬಿಡ್ಬೇಕ? ಹಾಗಾದರೆ ಒಂದು ಕಂಡೀಷನ್.
ಏನದು?
ರೊಚ್ಚಿಗೆದ್ದ ಈ ಕಡಲ ಮನ ತಣಿಸಲು ಒಂದು ಹಾಡು ಹೇಳು.
ಇಲ್ಲ, ನನಗೆ ಆಡಲಿಕ್ಕೆ ಬರುವುದಿಲ್ಲ.
ಹಾಡುವಷ್ಟೇ ಅಲ್ಲ, ಡ್ಯಾನ್ಸ್ ಮಾಡುತ್ತಾ ಆಡಬೇಕು. ಆಡ್ತೀಯ?
ಓಹೋ, ಈ ರಾಕ್ಷಸ ಕೈಯಿಂದ ನಾನು ಪಾರಾಗಬೇಕಾದ್ರೆ ನಾನು ಇವನು ಹೇಳಿದಂತೆ ನಾನು ಕೇಳಿ ಇಲ್ಲಿಂದ ಪಾರಾಗಲೇಬೇಕು. ಆಯ್ತು ಕರ್ಣ, ನಿಮ್ಮ ಇಷ್ಟದಂತೆ ನಾನು ಹಾಡಿ ಕುಣಿಯುತ್ತೇನೆ.
ಚುಮು ಚುಮು ಚಳಿಯಲಿ ರವಿಯ ರತಿಯಲಿ, ಚುಮು ಚುಮು ಚಳಿಯಲಿ ರವಿಯ ರತಿಯಲಿ, ನಿರ ನಿರ ಮಿಂಚುವೆ ಈ ರತಿಯ ರೂಪವೇ, ನಿರ ನಿರ ಮಿಂಚುವೆ ಈ ರತಿಯ ರೂಪವೇ. ಅನಘ ರತ್ನವೇ, ಅನಘ ರತ್ನವೇ, ಅನಘ ರತ್ನವೇ, ಅನಘ ರತ್ನವೇ. ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆವ ತಲೆಯೇ ತಲೆಯೇ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಮೋಡ ಕಂಡಿರುವ ನವಿಲೇ ನವಿಲೇ, ಹೃದಯ ರವಿರದಿ ಕುಣಿಯೇ ಕುಣಿಯೇ. ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ. ನಿನ್ನ ಭರವಾದೇನೋ ನೀರಿಗೆ ತಣಿಸುವ, ನಿನ್ನ ಭರವಾದೇನೋ ನೀರಿಗೆ ತಣಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ.
ಹಾ ಕರ್ಣ, ನಿಮ್ಮ ಇಷ್ಟದಂತೆ ನಾನು ಹಾಡಿದ್ದೀನಿ. ನಾನು ಇನ್ನು ಹೋಗಿ ಬರ್ತೇನೆ.
ಬರುವೆ? ನಿನ್ನನ್ನು ನಾ ಸುಮ್ಮನೆ ಬಿಡುವುದಿಲ್ಲ, ಬಾರಲೆ ಬಾ.
ಏಯ್, ಕೈ ಬಿಟ್ಟು ಮಾತನಾಡೋ ಕತ್ತೆ, ಇನ್ನೊಂದು ಸಲ ಈ ಕವಿತಾಳನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ಪ್ರಾಣ ಹಾರಿ ಹೋಗೋದು ಖಂಡಿತ.
ಏ ಮನವೇರ್ದ ಸೊಕ್ಕಿನ ಎಣ್ಣೆ, ನನ್ನ ಕೆನ್ನೆಗೆ ಬಾರಿಸಿದೆಯಾ ಕೆಟ್ಟ ಸೂಳೆ, ಮುಗಿಯಿತು ನಿನ್ನ ಶೀಲದ ಗತಿ. ಬಾರಲೆ ಬಾ.
ನನ್ನನ್ನು ತಡೆಯಲು ನೀನ್ಯಾರು?
ತಪ್ಪು ದಾರಿ ಹಿಡಿಯುತ್ತಿರುವ ನಿನ್ನನ್ನು ಎಚ್ಚರಿಸಲು ಬಂದ ವಾಣಿ.
ನೀನು ವಾಣಿಯಾದರೇನು, ಪರಮಾತ್ಮನಾದರೇನು? ಶ್ರೀಮಂತಿಗೆ ಸೊಕ್ಕಿನಿಂದ ನನ್ನ ಕೆನ್ನೆಗೆ ಬಾರಿಸಿದ ಇವಳನ್ನು ಸುಮ್ಮನೆ ಬಿಡೋದಿಲ್ಲ. ಇವಳ ಸೀಲಾರಣೆ ಆದಾಗಲೇ ಅವಳಿಗೆ ಬುದ್ಧಿ ಬರ್ತದೆ.
ಏ ಕರ್ಣ, ಸಾಕು. ಈ ಸಮಾಜದ ಜನರು ನಿನ್ನನ್ನು ಈ ಕಲಿಯುಗದ ದೇವರು ಎಂದು ಪೂಜಿಸುತ್ತಿದ್ದಾರೆ. ಈ ಹೆಣ್ಣಿನ ಶೀಲ ನೀನು ಹಾಳು ಮಾಡಿ ಜನರಿಂದ ಕೆಟ್ಟ ನಾರಿ ತಂದು ನುಡಿ ತಂದುಕೊಳ್ಳಬೇಡ. ಹತ್ತಾರು ಜನ ಗುರು ಹಿರಿಯರ ಮೆಚ್ಚುವಂತ ಸಮಾಜ ಸುಧಾರಕ ಕೆಲಸ ಮಾಡಿ ನಿಜವಾಗಿ ನೀನು ಹಿಂಡು ಹುಲಿಗಳಲ್ಲಿ ಗಂಡು ಹುಲಿ, ದಿಲ್ಲಿ ಹೊಕ್ಕ ಪುಂಡ ಹುಲಿ ಎನಿಸಿಕೊ.
ಎಸ್, ನೀನು ಹೇಳಿದಾಗೆ ನಾನು ತಪ್ಪು ಮಾಡುತ್ತಿದ್ದೇನೆ. ನನಗೆ ಬಂದ ಆಕ್ರೋಶದಲ್ಲಿ ನಾನು ಹೀಗೆ ನಡೆದುಕೊಂಡೆ. ನೀನು ಹೇಳಿದಂತೆ ಇಂದಿನಿಂದ ನಾನು ದಿಲ್ಲಿ ಒಕ್ಕ ಪುಂಡ ಹುಲಿ ಆಗಲೇಬೇಕು. ಹೌದು ಹೌದು ಹೌದು, ಇಂದಿನಿಂದ ಈ ಟೈಗರ್ ಕರ್ಣ ದಿಲ್ಲಿ ಒಕ್ಕ ಪುಂಡ ಹುಲಿ ಆಗಲೇಬೇಕು.
ಯಾಕೆ ಕರ್ಣ ಸೀರೆ ಗೆಡಿಸುತ್ತದೆಂದು ಹೊತ್ತುಕೊಂಡು ಹೋದವನು ಬೆಟ್ಟವೇ ತಲೆ ಮೇಲೆ ಬಿದ್ದ ಹಾಗೆ ಆಗಿ ನಿಂತು ಬಿಟ್ಟಿಯಲ್ಲ, ಯಾಕೆ? ಯಾಕೆ ನಿನಗೆ ಧೈರ್ಯ ಬರ್ಲಿಲ್ವಾ? ಇಲ್ಲ, ಹುಲಿ ಅಂತಿರುವ ನನ್ನ ಅಣ್ಣನ ಕಂಡ ನಿನಗೇನು ನಡಗ ಬಂತ?
ಧೈರ್ಯ ಧೈರ್ಯ, ಧೈರ್ಯ ಧೈರ್ಯದ ಬಗ್ಗೆ ಈ ಕರ್ಣನ ಮುಂದೆ ಮಾತನಾಡಬೇಡ. ಗುಡುಗು ಒಡೆಯುತ್ತ ಗರ್ಜಿಸುತ್ತ ಬರುತ್ತಿರುವ ಗಂಡು ಹುಲಿಗಳ ಶಿಖರದ ಮೇಲೆ ಕುಳಿತು ಎತ್ತರದೆ ಹಾರುವನು ಇವನು. ಗಂಡು ಹುಲಿಗಳ ಗಂಡ. ಲುಕ್ ಮಿಸ್ ಕವಿತಾ, ಇಂದು ನಿನ್ನ ಟೈಮ್ ಸರಿಯಾಗಿದೆ, ನಿನ್ನನ್ನು ಬಿಡ್ತಾ ಇದ್ದೀನಿ. ಬಟ್ ಇನ್ನು ಮುಂದಾದರೂ ಶ್ರೀಮಂತಿಗೆಯ ಸೊಕ್ಕನ್ನು ಬಿಟ್ಟು ತಗ್ಗಿ ಬಗ್ಗಿ ನಡೆದನ್ನು ಕಲ್ತಿಕೋ. ನಾನಿನ್ನು ಬರುತ್ತೇನೆ.
ಹೌದು, ಇಂದಿನಿಂದ ನಾನು ಶ್ರೀಮಂತಿಕೆ ಅಹಂಕಾರವನ್ನು ಬಿಟ್ಟು ಬಡವರಲ್ಲಿ ಒಬ್ಬ ಬಡವರಾಗಿ ನಾನು ತಲೆ ತಗ್ಗಿಸಲೇಬೇಕು. ಹೌದು, ಎಸ್, ಇನ್ನು ಮೇಲೆ ನನ್ನ ಅಹಂಕಾರವನ್ನು ಬಿಡಲೇಬೇಕು. ನಾನು ಇನ್ನು ಮೇಲೆ ತಲೆ ತಗ್ಗಿಸಲೇಬೇಕು.